CM chair ಅಲ್ಲಾಡೇ ಇಲ್ವಲ್ಲ.
ಮುಖ್ಯಮಂತ್ರಿಗಳಿಗೆ ಯಾವುದೇ ಗಡುವು ಕೊಟ್ಟಿಲ್ಲ. ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡಿದ್ರೆ ಮುಂದುವರ್ಸ್ಕೊಂಡು ಹೋಗಿ.
ಚೇರು ಎಷ್ಟು ಗಟ್ಟಿ ಇದೆಯೋ ಅದ್ರ ಮೇಲೆ ಕೂತಿರೋರು ಅಷ್ಟೇ ಗಟ್ಟಿಯಾಗಿದ್ದಾರೆ.
ಸಿಎಂ ಸ್ಥಾನಕ್ಕೆ ಏನು ಸಮಸ್ಯೆ ಆಗಿದೆ? ಸಿಎಂ ಸ್ಥಾನಕ್ಕೆ ಏನು ಸಮಸ್ಯೆ ಆಗಿಲ್ಲ. ವಿರೋಧ ಪಕ್ಷದವ್ರು ಕ್ರಿಯೇಟ್ ಮಾಡೋದಷ್ಟೇ. ಅವ್ರು ಸುಮ್ಮನೆ ಬೇಕು ಬೇಕು ಅಂತ ಟೀಕೆ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ. ಡೆಲ್ಲಿಗೆ ಹೋಗಿರೋದು ಎಲ್ಲ ಚರ್ಚೆ ವಿಷಯಗಳ ಬಗ್ಗೆನೂ ಚರ್ಚೆ ಮಾಡೋದಕ್ಕೆ. ಜನರಲ್ ಆಗಿ ರಾಜ್ಯದಲ್ಲಿ ನಡೀತಂತ ಎಲ್ಲ ವಿಧಾನಗಳ ಬಗ್ಗೆನೂ ಕೇಳ್ತಾರೆ. ಆದ್ರೆ ಅವ್ರು ಮುಖ್ಯವಾಗಿ ಅವತ್ತು ಚರ್ಚೆ ನಡೆಯೋದು ಯಾವ್ದ್ರ ಬಗ್ಗೆ? ಜಾತಿ ಗಣತಿ ಬಗ್ಗೆ ಚರ್ಚೆ ಆಗಿದೆ. ಯಾಕೆ ಅಂತಂತಂದ್ರೆ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ನಾವು ಪ್ರಾಮಿಸ್ ಮಾಡಿದೀವಿ ಕ್ಯಾಸ್ಟ್ ಸೆನ್ಸಸ್ ಅನ್ನ ಜಾರಿಗೆ ತರ್ತೀವಿ ಅಂತ ಹೇಳಿ. ಬಟ್ ಅದು ಸ್ವಲ್ಪ ಡೆಡ್ಲಾಕ್ ಬಂದಿರೋದ್ರಿಂದ ಅದನ್ನ ಹೇಗೆ ಬಗೆಹರಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ ಮುಖ್ಯವಾದ. ಅಫ್ಕೋರ್ಸ್ ಈ ಇನ್ಸಿಡೆಂಟ್ ಬಗ್ಗೆನೂ ಮಾತನಾಡಿದ್ದಾರೆ, ಬಟ್ ಅದು ಕೋಇನ್ಸಿಡೆಂಟ್ ಆಗಿ ಆಗಿರುವಂಥದ್ದು ಅಷ್ಟೇ. ಅದೆಲ್ಲ ನನಗೆ ಗೊತ್ತಿಲ್ಲ. ನನಗೆ ಮಾಹಿತಿ ಇರೋ ಪ್ರಕಾರ ಮುಖ್ಯಮಂತ್ರಿಗಳಿಗೆ ಯಾವುದೇ ಗಡುವು ಕೊಟ್ಟಿಲ್ಲ. ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡಿದ್ರೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಖಂಡಿತ ಇಲ್ಲ, ಇರ್ತಾರೆ.
ಸಿಎಂ ಚೇರ್ ಅಲ್ಲಾಡೇ ಇಲ್ವಲ್ಲ. ನಾಲ್ಕು ಕಾಲಿದೆ ಚೇರ್ಗೆ, ಗಟ್ಟಿ ಮುಟ್ಟಾಗಿ ಭದ್ರಾಗಿ ಅಲ್ಲೇ ಇದೆ.
ಅಲ್ಲ, ಅಲ್ಲೇ ಕುಳಿತುಕೊಳ್ಳೋ ಅಲ್ಲ, ಕುಳಿತುಕೊಳ್ಳೋರು ಅಳ್ಳಾಡ್ತಾ ಇದಾರ ಅಂತ. ಚೇರ್ ಗಟ್ಟಿ, ಕುಳಿತುಕೊಳ್ಳೋರು ಅಳ್ಳಾಡ್ತಾ ಇದಾರ ಅಂತ ಪ್ರಶ್ನೆ.
ಚೇರು ಎಷ್ಟು ಗಟ್ಟಿ ಇದೆಯೋ ಅದ್ರ ಮೇಲೆ ಕೂತಿರೋರು ಅಷ್ಟೇ ಗಟ್ಟಿಯಾಗಿದ್ದಾರೆ.
5 ವರ್ಷನೂ ಗಟ್ಟಿಯಾಗಿರ್ತಾರ ಅಂತ.
ಗಟ್ಟಿ ಆ ಚೇರ್ ಗಟ್ಟಿಯಾಗಿದೆ, ಕೂತಿರೋರು ಗಟ್ಟಿಯಾಗಿದ್ದಾರೆ. ಚೇರು ಅಲ್ಲೇ ಇರ್ತದೆ, ಕೂತಿರೋರು ಹಂಗೆ ಕಂಟಿನ್ಯೂ ಆಗ್ತಾರೆ.
ಸಚಿವ ಸಂಪುಟ ವಿಸ್ತರಣೆ ಸರ್. ಈಗ ಸಚಿವ ಡಾಕ್ಟ್ರೆ, ಅಲ್ಲ ಡಾಕ್ಟ್ರೆ, ಅದೊಂದು ಸೀರಿಯಸ್.
ಅಲ್ಲ, ನಾವು ನನಗೆ ಗೊತ್ತಿರೋ ವಿಷಯ ಗೊತ್ತಿದೆ.
ಯಾಕಂದ್ರೆ ಸಚಿವ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ಕೆಲಸವನ್ನ ನೋಡಿ ಏನಾದ್ರು ಮಾಡ್ಬೇಕಾ ಅಥವಾ ಹೇಗೆ? ತಮ್ಮ ಹಿರಿಯರಾಗಿ ತಮ್ಮದೇನಾದ್ರು ಇದೆಯಾ?
ಇದೆಲ್ಲ ಹೈಕಮಾಂಡಿಗೆ ಬಿಟ್ಟಿದ್ದು, ಮುಖ್ಯಮಂತ್ರಿಗೆ ಬಿಟ್ಟಿದ್ದಲ್ವಾ?
ಅಲ್ಲ, ತಮ್ಮದ ಒಂದು ಸಜೆಷನ್ ಅಥವಾ ಮನವಿ ಅಥವಾ ಏನು?
ಅವರು ಏನಾದ್ರು ನಾನು ಕರೆದು ಕೇಳಿದ್ರೆ, ಏನಪ್ಪ ನಿನ್ನ ಅಭಿಪ್ರಾಯ ಅಂತ ಹೇಳಿದ್ರೆ, ನಾವು ನಿಮ್ಮ ಅನಿಸಿಕೆಗಳನ್ನು ಗಮನದಲ್ಲಿ ಇಟ್ಕೊಂಡು ನಾನು ಹೇಳ್ತೀನಿ ಅವ್ರಿಗೆ.
ಇನ್ನೇನು 2 ತಿಂಗಳಲ್ಲಿ ದಸರಾ ಬರ್ತಾ ಇದೆ ಸರ್. ಕಳೆದ ಬಾರಿ ದಸರಾದ ಇನ್ನೂ ಲೆಕ್ಕಾಚಾರ ಕೊಟ್ಟಿಲ್ಲ ಅಂತ ಬಿಜೆಪಿ.
ಕೊಡೋಕ್ಕೆ ಕೇಳಿದ್ದೀನಿ, ಈಗಲೇ ಹೇಳಿದೆ, ಕೊಡಿ ಏನೇನಾಗಿದೆ ಕೊಟ್ಬಿಡಿ ಅಂತ ಹೇಳಿ. ಅದೇನು ಮುಚ್ಚಿಡೋದೇನಿದೆ? There is nothing, ಟ್ರಾನ್ಸ್ಪರೆಂಟಾಗಿ ಮಾಡಿದ್ದೀವಿ. ಈಗಲೇ ಬರ್ತಾ ಬರ್ತಾ ಹೇಳಿದೆ, ಕೊಟ್ಬಿಡಿ ಅಂತ ಹೇಳಿದೆ.